ನಮ್ಮ ಮೆಟ್ರೋದಲ್ಲಿ ಮತ್ತೆ ತಾಂತ್ರಿಕ ದೋಷ ಕಂಡು ಬಂದಿದೆ. ಹಳದಿ ಮಾರ್ಗದ ರೈಲು ಸಂಚಾರದಲ್ಲಿ ವ್ಯತ್ಯಯ ಉಂಟಾಗಿದೆ. ಹಳದಿ ಮಾರ್ಗದಲ್ಲಿ ತಾಂತ್ರಿಕ ದೋಷ ಹಿನ್ನೆಲೆಯಲ್ಲಿ ಪ್ರತಿ ಇಪ್ಪತ್ತೈದು ನಿಮಿಷಕ್ಕೊಂದು ರೈಲು ಸಂಚಾರ ಆಗ್ತಾ ಇದೆ. ಬೆಳಿಗ್ಗೆ ಕಾಣಿಸ್ಕೊಂಡಿದೆ ಟೆಕ್ನಿಕಲ್ ಎರರ್ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇಪ್ಪತ್ತೈದು ನಿಮಿಷಗಳ ಅಂತರದಲ್ಲಿ ರೈಲು ಸಂಚಾರ ಆಗ್ತಾ ಇದೆ. ತಾಂತ್ರಿಕ ದೋಷ ಸರಿಪಡಿಸುವಂತೆ B M R C L ಈಗಾಗಲೇ ಮಾಹಿತಿಯನ್ನ ಕೊಟ್ಟಿದೆ. ಮೆಟ್ರೋ ವಿಳಂಬ ಸಂಚಾರಕ್ಕೆ ಪ್ರಯಾಣಿಕರು ಸಹಕರಿಸುವಂತೆ B M R C L ಮನವಿಯನ್ನ ಮಾಡಿಕೊಂಡಿದೆ. ಗಮನಿಸ್ತಾ ಹೋಗೋದಾದರೆ ಹಳದಿ ಮಾರ್ಗದಲ್ಲಿ ಉಂಟಾಗಿರುವಂಥ ತಾಂತ್ರಿಕ ದೋಷ, ಹೊಸ ಮಾರ್ಗ ಇಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈಗಾಗಲೇ ಇಪ್ಪತ್ತೈದು ನಿಮಿಷಕ್ಕೊಂದು ರೈಲು ಸಂಚಾರ ಮಾಡ್ತಾ ಇದೆ. ಬೆಳಿಗ್ಗೆ ಈ ಪ್ರಾಬ್ಲಮ್ ಕಂಡು ಬಂದಿದೆ, ತಾಂತ್ರಿಕ ದೋಷ ಕಂಡು ಬಂದಿದೆ, ಹೀಗಾಗಿ ಸಂಚಾರದಲ್ಲಿ ವ್ಯತ್ಯಯ ಆಗಿದೆ ಎನ್ನುವಂಥ ಮಾಹಿತಿ ಇದೆ. ಹಾಗೆಯೇ ಪ್ರಯಾಣಿಸುವಂಥ ಪರ ಪ್ರಯಾಣಿಕರು ಕೂಡ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಳದಿ ಮಾರ್ಗದಲ್ಲಿ ಈಗಾಗಲೇ ಏನು ಯೆಲ್ಲೋ ಲೈನ್ ಅಂತ ನಾವು ಕರಿತೀವಿ, ಅಲ್ಲಿ ಮೆಟ್ರೋಗಳ ಸಂಖ್ಯೆ ಕೂಡ ತುಂಬ ಕಮ್ಮಿ ಇರುವಂಥ ಕಾರಣಕ್ಕಾಗಿ ಅಲ್ಲಿ ಸಂಚಾರ ಮಾಡೋ ಜನರು ಜಾಸ್ತಿ ಇದ್ದಾರೆ, ಮೆಟ್ರೋ ಸಂಖ್ಯೆ ಕಡಿಮೆ ಇದೆ. ಇದರಲ್ಲೂ ಮೆಟ್ರೋ ಈಗ ಪ್ರಾಬ್ಲಮ್ಮಲ್ಲಿದೆ, ಸಮಸ್ಯೆಗೆ ಸಿಕ್ಕಾಕೊಂಡಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.